ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶಿವಮೊಗ್ಗದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಶಿವಮೊಗ್ಗ ನಗರದ ಬಸವನಗುಡಿ ಜಯನಗರ ಮುಖ್ಯ ರಸ್ತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಕನ್ನಡ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವೇದಿಕೆ ವತಿಯಿಂದ ಆಯೋಜಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಯುವ ಮುಖಂಡ ಕೆಇ ಕಾಂತೇಶ್, ವಿವಿಧ ಭಾಷೆಗಳ ನಡುವೆ ನಾವು ಕನ್ನಡತನವನ್ನ ಮೈಗೂಡಿಸಿಕೊಂಡು ಕನ್ನಡವೇ ಮಾತೃಭಾಷೆ ಎಂದು ಒಪ್ಪಿಕೊಳ್ಳಬೇಕು. ಕನ್ನಡಿಗರಾಗಿ ನಾವು ಮೊದಲು ಕನ್ನಡಕ್ಕೆ ಕೈ ಎತ್ತಬೇಕು. ಜ್ಞಾನಪೀಠ ಪ್ರಶಸ್ತಿ ವಿಜೇತ ರಾಷ್ಟ್ರಕವಿ ಕುವೆಂಪುರವರ ನೆಲದಲ್ಲಿ ಹುಟ್ಟಿರುವುದು ನಮ್ಮೆಲ್ಲರ ಪುಣ್ಯ. ಇಂತಹ ಅನೇಕ ಕನ್ನಡ ಕವಿಗಳು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ. ದೇಶದಲ್ಲಿ ಕರ್ನಾಟಕವನ್ನ ಮೊದಲನೇ ರಾಜ್ಯವನ್ನಾಗಿ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕನ್ನಡದ ಕೆಲಸ ಮಾಡೋಣ ಎಂದು ಯುವ ನಾಯಕ ಕೆಇ ಕಾಂತೇಶ್ ತಿಳಿಸಿದರು.
ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರನು ತಾವೆಲ್ಲರೂ ಕೂಡ ಹಾಕಿದ್ರಿ. ಪ್ರತಿಯೊಬ್ಬ ಮನೆ ಮಗನ ರೀತಿಯಲ್ಲಿ ಇದ್ದಂತ ವ್ಯಕ್ತಿ ಅಂತಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅಂತ ನಾವೆಲ್ಲರೂ ಕೂಡ ಹೇಳ್ತೀವಿ. ಅಕಾಲಿಕ ಮರಣ, ಅದು ಯಾಕೆ ದೇವರಿಗೆ ಅಷ್ಟೊಂದು ಬೇಗ ಪ್ರೀತಿ ಆದ್ರು ಅನ್ನೋದು ಕೂಡ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ಮುಂಚಿನಿಂದನೂ ಕೇಳ್ಕೊಂಡ್ ಬಂದಿರೋದು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಅಂದ್ರೆ ಕನ್ನಡ ಅಂತಿದ್ದಂಗೆ ನಮ್ಮೆಲ್ಲರಿಗೂ ಕೂಡ ನಾವು ಹುಟ್ಟಿದಂತ ನೆಲ ಇರ್ಬೋದು, ನಾವು ಕುಡ್ತಕ್ಕಂಥ ಗಾಳಿ ಇರ್ಬೋದು, ಕುಡಿಯಂತ ನೀರಿರ್ಬೋದು, ಇದೆಲ್ಲದನ್ನು ಕೂಡ ಆ ತಾಯಿ ಭುವನೇಶ್ವರಿಯ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಇಲ್ಲಿ ಬಾಳ್ವೆ ಮಾಡ್ತಾ ಇದೀವಿ. ನಾವೆಲ್ಲರೂ ಕೂಡ ಹಿಂದಿ ಮಾತಾಡ್ತೀವಿ, ಕನ್ನಡ ಮಾತಾಡ್ತೀವಿ, ತೆಲುಗು ಮಾತಾಡ್ತೀವಿ, ತಮಿಳ್ ಮಾತಾಡ್ತೀವಿ, ಯಾವ ಭಾಷೆ ಕೂಡ ಮಾತಾಡಿದ್ರು ಕೂಡ ನಾವೆಲ್ಲರೂ ಕೂಡ ಮೊದಲನೇದಾಗಿ ನಾವು ಕನ್ನಡಿಗರು. ಕನ್ನಡಿಗರಂತ ತೀರ್ಮಾನ ಮಾಡಿದ ನಂತರ ನಾವು ಬೇರೆ ಬೇರೆ ಭಾಷೆ, ಯಾವ ಭಾಷೆ ಕೂಡ ನಾವು ಮಾತಾಡ್ಬೋದು. ಆದ್ರೆ ಈ ಒಂದು ನೆಲದಲ್ಲಿ ಹುಟ್ಟಿ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಭಾಷೆಗೆ ನಾವು ಜೈ ಅನ್ನೋದು ನಾವು ಒಪ್ಪಲ್ಲ. ಆದ್ರೆ ಈ ಭಾಷೆಯಲ್ಲಿ ಹುಟ್ಟಿ ಕನ್ನಡ ಮೊದಲನೇ ಆದ್ಯತೆ ಕೊಡ್ಬೇಕಂತ ಪ್ರತಿಯೊಬ್ಬ ಯುವಕರು ಕೂಡ ನಮ್ಮ ಕರ್ತವ್ಯ ಆಗಿರುತ್ತೆ.
ನಂತರ ಮಾತನಾಡಿದ ಶಿವಮೊಗ್ಗ ನಗರಸಭೆ ಮಾಜಿ ಅಧ್ಯಕ್ಷರಾದ ರಮೇಶ್ ಹೆಗಡೆ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ವತಿಯಿಂದ ಇಂದು ಕನ್ನಡ ರಾಜ್ಯೋತ್ಸವ ಮತ್ತು ಕನ್ನಡ ಜಾಗೃತಿ ಜಾಥಾವನ್ನು ಆಯೋಜಿಸಲಾಗಿದೆ. ಸಿಂಹಸೇನೆ ವೇದಿಕೆಯಲ್ಲಿ ಹಿಂದಿ, ಉರ್ದು, ತಮಿಳು, ಮರಾಠ, ತೆಲುಗು ಭಾಷಿಕರು ಕಾರ್ಯಕರ್ತರಾಗಿದ್ದಾರೆ. ಇವರೆಲ್ಲ ನಾನು ಮೊದಲು ಕನ್ನಡಿಗ ಎಂದು ತೀರ್ಮಾನಿಸಿ ಸಿಂಹಸೇನೆ ವೇದಿಕೆಯನ್ನ ನಿರ್ಮಾಣ ಮಾಡಿ ಕನ್ನಡದ ಕನ್ನಡಿಗರ ಕೆಲಸ ಮಾಡುತ್ತಿರುವುದು ಹೆಮ್ಮೆಯ ವಿಚಾರ. ಸಿಂಹಸೇನೆ ವೇದಿಕೆಯಿಂದ ಅನೇಕ ಸಾಮಾಜಿಕ ಕಳಕಳಿ ಇರುವ ಕೆಲಸವನ್ನ ವೇದಿಕೆಯ ಕಾರ್ಯಕರ್ತರು ಮಾಡಿದ್ದಾರೆ. ವೇದಿಕೆಯ ಹೀಗೆ ಮುಂದುವರಿಯುತ್ತಿರಲಿ, ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ಬೆಳೆಯಲಿ ಎಂದು ರಮೇಶ್ ಹೆಗಡೆ ಹಾರೈಸಿದರು.
ಇದು ಕನ್ನಡದ ತಾಯಿಯ ಒಂದು ವಿಶೇಷ ಗುಣ ಅಂದ್ರೆ, ನೆಲೆಯ ವಿಶೇಷ ಗುಣ ಅಂತಂದ್ರೆ, ಈ ಕನ್ನಡ ನಾಡಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರೂ ಸಹ ಕನ್ನಡಿಗರು ಅಂತ ಹೇಗೆ ಸಾಬೀತು ಮಾಡಿದ್ದಾರೆ ಅಂದ್ರೆ, ಅವರ ಮೂಲ ಭಾಷೆ ಏನ್ ಹೇಳಿ? ಅವರು ಮರಾಠಿ, ಹಿಂದಿ. ಹಾಗೇನೆ ಅಲ್ಲಿ ಮೋನಣ್ಣ ಅಂತ ಎದುರುಗಡೆ ಇದ್ದಾರೆ, ಈಗ ನಿವೃತ್ತ ಆಗಿದ್ದಾರೆ, ಮನೇಲಿ ಇದ್ದಾರೆ, ಕೂತಿದ್ದಾರೆ. ಅವ್ರ ಭಾಷೆ ತಮಿಳು. ಹಾಗೇನೆ ಇಲ್ಲಿ ಇನ್ನೂ ಹೇಳ್ಬೇಕಂದ್ರೆ ಇಲ್ಲಿ ತುಳು, ನಮ್ಮ ಕಾರ್ತಿಕ್ ಪೂಜಾರಿ ಅವ್ರದ್ದು. ಹಾಗೇನೆ ನಮ್ಮ ಮುಸ್ಲಿಂ ಸಹೋದರ ಇದ್ದಾರೆ ನೂರುಲ್ಲ, ಅವರು ಉರ್ದು. ಹಾಗೆ ನಮ್ಮ ಮಹೇಶ್ ಎಂದು ತೆಲುಗು, ನಮ್ಮ ಇವಂದು ತೆಲುಗು ಅಧ್ಯಕ್ಷಂದು. ಅಂದ್ರೆ ಇಲ್ಲಿ ಎಲ್ಲಾ ಭಾಷಿಕರು ಸಹ, ಕರ್ನಾಟಕದಲ್ಲಿ ಹುಟ್ಟು ಬೆಳೆದವರು ಎಲ್ಲರೂ ಏನಂತಂದ್ರೆ, ಎಲ್ಲ ಸರ್ವ ಭಾಷಿಕರು ಇದ್ರು ಸಹ ತಾವೆಲ್ಲ ಏನಂತೀರಾ, ಕನ್ನಡ ಭಾಷೆ ನಮ್ಮ ಮಾತೃಭಾಷೆ ಅಂತೇಳಿ ಒಪ್ಕೊಂಡಿರ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತೇನೆ. ಈ ನಾಡಿನಲ್ಲಿ ಹುಟ್ಟು ಬೆಳೆದಂತ ಮತ್ತು ಇಲ್ಲಿಯ ಒಂದು ಗಾಳಿಯನ್ನ ಮತ್ತು ಇಲ್ಲಿಯ ನೀರನ್ನ, ಇಲ್ಲಿಯ ಎಲ್ಲ ಬದುಕಿಗಾಗಿ ಮಾಡ್ಕೊಡ್ತಾ ಇರ್ತಕ್ಕಂಥ ಎಲ್ಲ ಅವಕಾಶಗಳನ್ನ ತಾವೆಲ್ಲ ಬಳಸ್ಕೊಂಡು ಇವತ್ತು ಕನ್ನಡದ ಒಂದು ತೇರನ್ನ ನೀವು ಎಳಿತಾ ಇದ್ದೀರಲ್ಲ, ಅದು ಈ ನಿಮ್ಮ ಸಿಂಹಸೇನೆಗೆ ಅನಂತ ಅನಂತ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ ಇವತ್ತು.
ಇದೇ ಸಂದರ್ಭದಲ್ಲಿ ಕನ್ನಡ ಭಾಷೆಯಲ್ಲಿ 100ಕ್ಕೆ 100 ಅಂಕ ಪಡೆದ ಸ್ನೇಹ ಎಂಬ ವಿದ್ಯಾರ್ಥಿಯನ್ನ ಸನ್ಮಾನಿಸಲಾಯಿತು. ಕನ್ನಡ ಜಾಗೃತಿ ಜಾಥಾ ಬೈಕ್ ರ್ಯಾಲಿಗೆ ಯುವ ಮುಖಂಡ ಕೆಇ ಕಾಂತೇಶ್ ಹಾಗೂ ಮಾಜಿ ಪಾಲಿಕೆ ಸದಸ್ಯ ರಮೇಶ್ ಹೆಗಡೆ ಅವರು ಚಾಲನೆ ನೀಡಿ ಕನ್ನಡ ರಾಜ್ಯೋತ್ಸವದ ಶುಭಾಶಯ ತಿಳಿಸಿದರು.
ಜೈ ಜೈ ಜೈ.
ಈ ಸಂದರ್ಭದಲ್ಲಿ ಕೆಇ ಕಾಂತೇಶ್, ಮಹಾನಗರ ಪಾಲಿಕೆ ಮಾಜಿ ಅಧ್ಯಕ್ಷರಾದ ರಮೇಶ್ ಹೆಗಡೆ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ರಾಜ್ಯಾಧ್ಯಕ್ಷ ರವಿಪ್ರಸಾದ್, ಜಿಲ್ಲಾಧ್ಯಕ್ಷ ಮಧುಸೂದನ್ ಕಾರ್ತಿಕ್ ಉಪಸ್ಥಿತರಿದ್ದರು.